ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಂಡು 10 ವರ್ಷಗಳಾಗಿರುವುದರಿಂದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ 1995 ಪ್ರಕರಣ 11(1) ರಂತೆ ಅದು ಅಮೆಂಡ್ಮೆಂಟ್ ಆದದ್ದು 2014ರಲ್ಲಿ, ಇದು ಆಕ್ಟ್ ಆದದ್ದು 1995. ಪ್ರಕರಣ 11(1) ರಂತೆ ಮರುಸಮೀಕ್ಷೆ ನಡೆಸಲು ಸಚಿವ ಸಂಪುಟವು ತೀರ್ಮಾನಿಸಿ ಪ್ರಕರಣ 11(2) ರಂತೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಲಹೆ ಪಡೆಯಲು ನಿರ್ಧರಿಸಿತು. ಹೌದಪ್ಪ, ರೀಸರ್ವೆ ಇಲ್ಲ, ಹೊಸ ಸರ್ವೆ.
ಕಮಿಷನ್ಗೆ ಚೇರ್ಮನ್ ಇಲ್ವಲ್ಲ ಸರ್? BC ಕಮಿಷನ್ಗೆ ಚೇರ್ಮನ್ ಇಲ್ವಲ್ಲ?
ಯಾರು ಹೇಳ್ತಾರೆ? ನಾಯಕ್ ಇದ್ದಾರಪ್ಪ, ನಾಯಕನ್ ಮಾಡಿದೀವಿ. ಮಧುಸೂದನ ನಾಯಕ್
ಮೆಂಬರ್ಸ್ ಇಲ್ಲ ಸರ್, ಮೆಂಬರ್ಸ್.
ಹಿಂದೆ ಅಡ್ವೊಕೇಟ್ ಜನರಲ್ ಆಗಿದ್ರಲ್ಲ, ನಾನು ಮುಖ್ಯಮಂತ್ರಿ ಆಗಿರುವಾಗ ಅಡ್ವೊಕೇಟ್ ಜನರಲ್ ಆಗಿದ್ರು ಮಧುಸೂದನ ನಾಯ್ಕ್.
ಸರ್, ಹಿಂದಿನ ಸಮೀಕ್ಷೆಯ ವರದಿಯನ್ನು ನೀವು ತಿರಸ್ಕಾರ ಮಾಡಿದ್ದೀರಾ
ಮಧುಸೂದನ ನಾಯಕ್ ಚೇರ್ಮನ್ರು. ಈಗ ಅಫ್ಕೋರ್ಸ್ ಮೆಂಬರ್ಗಳು ಮಾಡಿಲ್ಲ, ಇನ್ನ ಮೆಂಬರ್ಗಳು ಮಾಡ್ತೀವಿ, ಒಂದು 2-3 ದಿನಗಳಲ್ಲಿ ಮಾಡ್ತೀವಿ.
ಸರ್?
ಅವ್ರ ಜೊತೆ ಕೂಡ ಕನ್ಸಲ್ಟ್ ಮಾಡ್ತೀವಿ. ನೋಡಿ, ಸೆಕ್ಷನ್ 9 ನಲ್ಲಿ ಏನು ಹೇಳ್ತದೆ? 9 ಕ್ಲಾಸ್ 2, ಹಿಂದುಳಿದ ವರ್ಗಗಳಿಗೆ ಸೇರಿದ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಮತ್ತು ಸಮಸ್ಯೆಗಳ ಬಗ್ಗೆ ಸರ್ವೆ ಮಾಡುವುದು ಅಂತ ಹೇಳ್ತದೆ. Section 9 class 2, section 9 class 2.
Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ.
ಆಮೇಲೆ ಅದು ಯಾವುದು? ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ 1995, ತಿದ್ದುಪಡಿ ಆಗಿರೋದು 2014ರಲ್ಲಿ. 9 ಕ್ಲಾಸ್ 3ನಲ್ಲಿ ಏನು ಹೇಳ್ತದೆ ಅಂದರೆ, ಹಿಂದುಳಿದ ವರ್ಗಗಳಿಗಾಗಿರುವ ಅನೇಕ ಕಲ್ಯಾಣ ಕಾರ್ಯಕ್ರಮಗಳ ಅನುಷ್ಠಾನದ ಬಗ್ಗೆ ಮೇಲ್ವಿಚಾರಣೆ ಮಾಡುವುದು.
ಸೊ ಇದು ಸೆಕ್ಷನ್ 9ನಲ್ಲಿ ಹೇಳ್ತಕ್ಕಂಥದ್ದು. ಆ ಸೆಕ್ಷನ್ನಲ್ಲಿ 9 ಕ್ಲಾಸ್ 1ನಲ್ಲಿ ಏನು ಹೇಳ್ತದೆ? Deletion or
Edition.
addition, deletion or addition. ಯಾರು ಬ್ಯಾಕ್ವರ್ಡ್ ಕ್ಲಾಸ್ನವ್ರನ್ನ ಪರಿಶೀಲನೆ ಮಾಡಿ, ಈಗ ಯಾರು somebody wants to come under the backward class, I mean backward class category, ಆಗ ಇವ್ರಿಗೆ ಅಧಿಕಾರ ಇರ್ತದೆ ಅದನ್ನು ಪರಿಶೀಲನೆ ಮಾಡಿ ಅರ್ಜಿಯನ್ನು ಅಡಿಷನ್ ಮಾಡೋದು ಇಲ್ಲ ಸೇರಿಸೋದು ಅಥವಾ ಬಿಟ್ಟಾಕೋದು, ಎರಡು ಅಧಿಕಾರ ಇರ್ತದೆ. That is 9 clause 1, clause 2 ಹೇಳಿದ್ದೀನಿ, ಕ್ಲಾಸ್ 3 ಹೇಳಿದ್ದೀನಿ. ಆಮೇಲೆ ಸೆಕ್ಷನ್ 7 ಹೇಳಿ, 11 ಹೇಳಿದ್ದೀನಿ, ಕ್ಲಾಸ್ 1 ಕ್ಲಾಸ್ 2 ಹೇಳಿದ್ದೀನಿ.